ಎಲ್ಲರೂ ತುಂಬ ಸುಸ್ತಾಗ್ಬಿಟ್ಟಿದ್ದೀರಾ, ಟಯರ್ಡ್ ಆಗಿದ್ದೀರಾ ಎಲ್ರೂ?
ಹೌದು.
ಆ ಏನಕ್ಕೆ ಏನಕ್ಕೆ ಸುಸ್ತಾಗಿದ್ದೀರಾ?
ಹೌದು ಹೌದು.
ಏನು ಕೆಲಸ ಮಾಡಿದ್ದೀರಾ?
ದೇವಸ್ಥಾನ ದೇವಸ್ಥಾನ ಎಲ್ಲ ಸುತ್ತಿ, ದೇವಸ್ಥಾನಗಳು ಎಲ್ಲ ಸುತ್ತಿ.
ಕೆಲಸ ಮಾಡ್ಕೊಂಡು ಬಂದಿಲ್ಲ, ಓಡಾಡಿ ಸುಸ್ತಾಗಿದ್ದೀವಿ ಅಷ್ಟೇ.
ಹೌದಾ? ಯಾವತ್ತು ಬಂದ್ರಿ ತಿರುಪತಿಗೆ ನೀವು?
ತಿರುಪತಿಗೆಲ್ಲ ಎರಡು ದಿನ ಆಯ್ತು ಬಂದು.
ಎರಡು ದಿವಸ ಆಯಿತು. ಹೇಗಿತ್ತು ನಿಮ್ಮದು ಪ್ರವಾಸ ಎಲ್ಲ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು.
ಯಾರು ನಿಮ್ಮನ್ನ ಇಲ್ಲಿ ಕರ್ಕೊಂಬಂದಿದ್ದು ಯಾರು?
ನೇತ್ರಾವತಿ ಮೇಡಮ್ ಅವರು.
ನೇತ್ರಾವತಿ ಶೋಭಾ.
ಆ, ಭಾಗ್ಯ.
ಭಾಗ್ಯ ಭಾಗ್ಯ ನೇತ್ರಾವತಿ ಭಾಗ್ಯ.
ಆ ಇವಾಗ ನನ್ನ ಪರಿಚಯನೇ ಇಲ್ಲ ನಿಮಗೆ, ಆದರೂ ಕೂಡ ನಾನು ಏನೋ ಒಂದು ಎಲ್ರಿಗೂ ಒಳ್ಳೇದು ಮಾಡಬೇಕು ಅನ್ನೋ ಮನೋಭಾವ, ಪ್ಲಸ್ ನಮ್ಮ ಟ್ರಸ್ಟ್ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ಮೇಯ್ನು ಹಿರಿಯರಿಗೆ ಫಸ್ಟು ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಞೂ
ಈ ಸರಿ ಸ್ವಲ್ಪ ಕಡಿಮೆ ಜನ ಆಗಿದ್ದಾರೆ, ನಾವು ಜಾಸ್ತಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ನಮ್ಮದು. ನಮ್ಮದು ಅನ್ನಪೂರ್ಣೇಶ್ವರಿ ಮಾತಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲದೆ ಇರೋ ಅನಾಥ ವೃದ್ಧರಿಗೋಸ್ಕರ ನಮ್ಮದು ಆಶ್ರಮ ನಡೀತಾ ಇದೆ. ಸೊ ಗೌರಿಬಿದನೂರಲ್ಲಿ ಕೂಡ ನಾವು ಇನ್ನೂರು ಜನಕ್ಕೆ ಆಶ್ರಮ ಕಾಮಗಾರಿ ಕೆಲಸ ನಡೀತಾ ಇದೆ ಇವಾಗ. ಅದ್ರ ಮಧ್ಯದಲ್ಲಿ ನಾವು ನಮ್ಮ ಹಿಂದೂ ಧರ್ಮ ಪ್ರಚಾರ, ಆಧ್ಯಾತ್ಮಿಕತೆ ಪ್ರಚಾರಕ್ಕೋಸ್ಕರ ಹೊರಗಡೆಗೆ ಅಂದರೆ ಔಟ್ಸೈಡಿಗೆ ಕರ್ಕೊಂಬಂದು ಸ್ವಲ್ಪ ನಿಮಗೆ ದೇವಸ್ಥಾನಗಳೆಲ್ಲ ಓಡಾಡಿಸಿ ಯೋಗದ ಬಗ್ಗೆ ತಿಳುವಳಿಕೆ ನೀಡಿ ನಿಮ್ಮ ಮೈಂಡು ಫ್ರೆಶ್ ಆಗಬೇಕು.
ಓಡಾಡ್ತೀವಿ.
ಎನಿ ಟೈಮು ಮನೆಯಲ್ಲೇ ಇದ್ಬಿಟ್ಟು ಒಂಥರ ಸಂಸಾರದ ಜಂಜಾಟದಲ್ಲಿ ಮುಳುಗೋಗ್ಬಿಟ್ಟಿರ್ತೀರ. ಇವತ್ತು ಅಟ್ಲೀಸ್ಟ್ ಎರಡು ದಿವಸ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ರಿ, ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ರಿ. ಮತ್ತೆ ಜನಸಂಪರ್ಕದಲ್ಲಿ ನಮಗಿಂತ ಕಷ್ಟ ಇರೋರು ಇದ್ದಾರೆ ಅಂತಲೂ ನಿಮಗೆ ಗೊತ್ತಾಯ್ತು. ನಾವು ಮನೇಲಿ ಏನು ಅನ್ಕೋತೀವಿ, ಒಂದು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗೆ ನಮಗೆ ತುಂಬ ಕಷ್ಟ ಬಂದ್ಬಿಟ್ಟಿದೆ ಅಂತ ಭಯ ಪಡ್ತೀವಿ ನಾವು. ಆದರೆ ಹೊರಗಡೆ ನೋಡಿದ್ರೆ ನಮ್ದು ಏನು ಸಾಸಿವೆ ಕಾಳು ಗಾತ್ರ ನಮ್ದು ಕಷ್ಟ ಅಷ್ಟೇ.
ಹಾಂ.
ನಾವು ಹೊರಗಡೆ ಬಂದಾಗ ಏನಾಗುತ್ತೆ, ನಮ್ಮ ಮೈಂಡು ಫ್ರೆಶ್ ಆಗುತ್ತೆ. ಮನುಷ್ಯ ಇರೋವಷ್ಟು ದಿವಸ ಎಲ್ಲರ ಜೊತೆ ನಗ್ನಗ್ತಾ ಖುಷಿ ಖುಷಿಯಾಗಿ ಇದ್ಬಿಟ್ಟು ನಾವು ಇದ್ದು ಇಲ್ಲದೆ ಇರೋ ಥರ ಜಾಗ ಖಾಲಿ ಮಾಡ್ಕೊಂಡು ಹೋಗಬೇಕು. ನಮ್ಮ ಉದ್ದೇಶ ಪ್ರತಿ ಆರು ತಿಂಗಳಿಗೋಸ್ಕರ, ಪ್ರತಿ ಆರು ತಿಂಗಳಿಗೊಮ್ಮೆ ಈ ಥರ ಏಜ್ ಆಗಿರೋರ್ನೆಲ್ಲ ಹೊರಗಡೆ ಕರ್ಕೊಂಡೋಗಿ ಅವ್ರಿಗೆ ಏನಿದೆ ಕೌನ್ಸಿಲಿಂಗ್, ಆಧ್ಯಾತ್ಮಿಕತೆ ಬಗ್ಗೆ ಇರ್ಬೋದು ಅಥವಾ ಅವ್ರದ್ದು ಏನೋ ತೊಂದರೆಗಳಿರ್ಬೋದು. ಇವಾಗ ನೀವು ನಾಳೆ ಏನು ಮಾಡ್ತೀರಾ, ಈಗ ನಾನು ಮಾತಾಡಿದ್ದೀನಿ ಅಲ್ವಾ, ಯಾರಾದರೂ ವಯಸ್ಸಾಗಿರೋರು ಯಾರು ದಿಕ್ಕಿಲ್ದೇ ಇರೋರು ಇದ್ದಾಗ ನಿಮ್ಮ ಮೈಂಡ್ಗೆ ಏನು ಬರುತ್ತೆ, ಮೇಡಮ್ ಅವತ್ತು ಹೇಳಿದ್ರು ಅವ್ರದ್ದು ಆಶ್ರಮ ಇದೆ ಅಲ್ವಾ.
ಹೇಳಿದರು ಈ ಥರ ಆಶ್ರಮ ಇದೆ.
ಒಂದು ನಿಮಗೆ ಅದು ತಿಳುವಳಿಕೆ ಮೂಡಿಸೋದು ಒಂದು ಉದ್ದೇಶ, ಪ್ಲಸ್ ನಮ್ಮ ಧರ್ಮದ ಬಗ್ಗೆ ಪ್ರಚಾರ ಮಾಡೋದು ಒಂದು ಉದ್ದೇಶ. ಇವಾಗ ನೀವು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದೀರಾ ಅಂತ ಅನ್ಕೋತೀನಿ, ಅಥವಾ ನಮ್ಮ ಕಡೆಯಿಂದ ಏನಾದ್ರು ತಪ್ಪಿದ್ರೆ ಅದನ್ನು ಹೇಳ್ಬೋದು, ಅದನ್ನ ನಾವು ಸರಿ ಮಾಡ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ. ಈಗ ನಮ್ಮ ಖಜಾಂಚಿಯವರಾದ ಭಾಗ್ಯರವರು ಮಾತಾಡ್ತಾರೆ, ನಿಮ್ದೇನು ಪ್ರಾಬ್ಲಮ್ ಇದ್ರು ನೀವು ಅವ್ರ ಹತ್ರ ಹೇಳ್ಬೋದು, ಮುಂದಿನ ದಿನಗಳಲ್ಲಿ ಅವ್ರು ಅದನ್ನ ಸರಿ ಮಾಡ್ಕೊಳ್ತಾರೆ.
ಭಾಗ್ಯ.
ಇದೆರಡು ಮಾತು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ನಮಸ್ತೆ ಬಂದು ಎಲ್ಲರೂ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ನೀಡಿದ್ದೀರಾ. ಮತ್ತು ನಮ್ಮ ಮಾತಾ ಟ್ರಸ್ಟ್ ಕಡೆ ಗ್ರೂಪಿಂದ ಏನು ಸಹಾಯ ಸಿಗಬೇಕು ಅದನ್ನು ಮ್ಯಾಕ್ಸಿಮಮ್ ನಾವು ತಲುಪ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ನಿಮಗೆ ಊಟದ ವ್ಯವಸ್ಥೆಯಲ್ಲಾಗಲಿ ಮತ್ತು ಬೇರೆ ಯಾವುದೇ ಥರ ವ್ಯವಸ್ಥೆ ಟ್ರಾವೆಲಿಂಗು ತೊಂದರೆ ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ಆಧ್ಯಾತ್ಮಿಕ ಬದ ಬ ತಿಳ್ಕೊಂಡು ಮತ್ತು ಯೋಗದ ಬಗ್ಗೆ ಹೇಳಿದರು ಫಸ್ಟ್ ಡೇ ಬರುವಾಗ. ಸೊ ನಾವು ನಮ್ಮ ದೇಹಕ್ಕೆ ಏನು ಬೇಕು ಅನ್ನೋದನ್ನು ತಿಳಿಬೇಕಾಗತ್ತೆ. ಅವಾಗ ಅವಾಗ ಒಂದ್ಸತಿ ಬರೀ ಕೆಲಸ ಕೆಲಸ ಮತ್ತು ಮಕ್ಕಳದು ಫ್ಯಾಮಿಲಿದೇ ನೋಡ್ತಾ ಇದ್ರೆ ಆಗಲ್ಲ. ಆತ್ಮ ಬೇರೆ, ಬಾಡಿ ಬೇರೆ, ಅದು ಎರಡನ್ನೂ ನಾವು ಮಿಂಗಲ್ ಮಾಡಬೇಕು. ಅವಾಗವಾಗ ನಮ್ಮ ಬಾಡಿಗಳು ಹೇಗೆ ವರ್ಕ್ ಆಗ್ತಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗಬೇಕಾಗತ್ತೆ. ಸೊ ಆ ಉದ್ದೇಶವಾಗಿ ಯೋಗ ಕ್ಲಾಸನ್ನು ನಿಮ್ಗೆಲ್ಲರಿಗೂ ಅಟೆಂಡ್ ಮಾಡಿಸಿದ್ದು. ಮೈಗ್ರೇನ್ ವಿಷಯವಾಗಿ ಕೂಡ ನಿಮ್ಗೆ ಅವ್ರು ಹೇಳಿದ್ದಾರೆ, ಚಿಕ್ಕ ಚಿಕ್ಕ ಒಂದೊಂದು ಥೆರಪಿಗಳಲ್ಲಿ ಕೂಡ ನಿಮಗೆ ಅದು ರಿಲ್ಯಾಕ್ಸ್ ಆಗುತ್ತೆ. ಸೊ ಇದೇ ಥರ ನಿಮ್ಮ ಸಪೋರ್ಟ್ಗಳು ಇರಬೇಕು, ಮತ್ತು ಮುಂದಿನ ಕಾರ್ಯಕ್ರಮಗಳಿಗೂ ಕೂಡ ನಿಮ್ಮ ಸಹಕಾರಗಳಿರಬೇಕು ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ತಿಳಿಸ್ತೇನೆ.
ಈಗ ಯಾರಿಗೆ ಏನು ಇದರಿಂದ ತೊಂದರೆ ಆಯಿತು, ಅನಾನುಕೂಲ ಆಯಿತು, ಅಥವಾ ಇಲ್ಲ ನಮಗೆ ಈಗ ನೀವೇನು ಅನುಕೂಲ ಮಾಡಿ ಕೊಟ್ಟಿದ್ದೀರಾ ಎಲ್ಲ ರೀತಿ ನಾವು ಸ್ಯಾಟಿಸ್ಫೈ ಇದ್ದೀವಿ. ಬೋನಾ ಹೇಳಿ, ಈಗ ನಮ್ಮಿಂದ ನಿಮ್ಗೆ ಏನು ಏನು ಅನ್ನಿಸ್ತು ನಾವು ಕರ್ಕೊಂಬಂದಿರೋದ್ರಿಂದ? ನಿಮ್ಗೆ ಏನಾದರೂ ನಮ್ಮ ಬೇಜಾರಿದ್ರೆ ಖಂಡಿತ ಅದು ಹೇಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು. ಒಂಥರ ಹೊಸ್ದಾಗಿತ್ತು ಇದು.
ಅಡ್ರೆಸ್ ಹೇಳಿ.
ಆಮೇಲೆ ಎಲ್ಲ ದೇವಸ್ಥಾನ ಕರ್ಕೊಂಡು ಹೋದ್ರಲ್ಲ, ಒಂಥರ ಪೀಸ್ಫುಲ್ಲಾಗಿತ್ತು. ಹ್ಯಾಪಿಯಾಗಿದ್ದೀವಿ, ಎಂಜಾಯ್ ಮಾಡಿದ್ವಿ. ಚೆನ್ನಾಗಿ ಊಟ ಇತ್ತು, ಚೆನ್ನಾಗಿ ನೋಡಿಕೊಂಡ್ರಿ. ತುಂಬ thanks.
ನಮ್ಮ ಟ್ರಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ನೀವು ನಮಗೊಂದು ಸಜೆಷನ್ ಕೊಡ್ಬೋದು, ಇಲ್ಲ ನಿಮ್ಮ ಟ್ರಸ್ಟಿಂದ ಇನ್ನೂ ಈ ಥರ ಪ್ರೋಗ್ರಾಮ್ಗಳನ್ನ ಮಾಡಿ ನೂರಾರು ಜನಕ್ಕೆ ಅನುಕೂಲ ಮಾಡಿ ಅಂತಲೂ ಹೇಳ್ಬೋದು. ನಿಮ್ಮ ಮೈಂಡಲ್ಲಿ ಏನಾದರೂ ಒಂದು ಹೊಸ ವಿಷಯಗಳಿರುತ್ತಲ್ವಾ?
ಹೌದು, ಬೇ ಇನ್ನೊಬ್ಬರು ಅದನ್ನ ನೋಡ್ಕೊಂಡು ಇನ್ನೊಬ್ಬರು ಬರ್ಬೋದು, ಯಾರಿಗೆ ಇಷ್ಟ ಇದೆ ಅವರು ಬರ್ಬೋದು. ನಾ ಟ್ರಸ್ಟ್ ಕಡೆ ನಾವು ಇರೋದ್ರಿಂದ ನಾವು ಚೆನ್ನಾಗಿ ನೋಡ್ಕೊತೀವಿ ಅವ್ರನ್ನ.
ಓಕೆ, thank you. ಮತ್ತೆ ಇನ್ಯಾರು ಮಾತಾಡ್ತೀರಾ? ಇನ್ಯಾರು? ಅಣ್ಣ ನೀವು ಹೇಳಿ, ಹತ್ರ ಪಾಪ ನೀವು ಹೇಳಿ, ನಿಮ್ಗೇನು ಅನ್ನಿಸ್ತು ಇವಾಗ ತ್ರೀ ಡೇಸ್ ನಾವು ಪ್ರೋಗ್ರಾಮ್ ಕೊಟ್ಟಿರೋದು ನಿಮಗೆ?
ಯಾರು? ನಮಗೆ ಎಲ್ಲ ಒಳ್ಳೆ ಒಳ್ಳೇದು ಅನ್ನಿಸ್ತು. ಎಲ್ಲ ಚೆನ್ನಾಗಿ ತೋರಿಸ್ಕೊಂಬಂದ್ರು, ದೇವಸ್ಥಾನಗಳೆಲ್ಲ ಸುತ್ತಿ ಎಲ್ಲ ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿತ್ತು.
ಹ್ಞೂ, ಏನು ತೊಂದರೆ ಆಗಿಲ್ಲ ಯಾವುದರಲ್ಲಿ? ಯಾಕೆಂದ್ರೆ ಏನಾದ್ರು ತೊಂದರೆ ಇದ್ದು ನೀವು ಹೇಳಿದ್ರೆ ನಾವು ಅದನ್ನು ಸರಿ ಮಾಡ್ಕೊಳ್ಬೋದು ನೆಕ್ಸ್ಟು.
ಇಲ್ಲ ಇಲ್ಲ ಹ್ಞೂ ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲದ್ದು ಹೇಳ್ ಹೇಳ್ಬಾರ್ದು. ಒಳ್ಳೆಯದೇ ಚೆನ್ನಾಗಿತ್ತೆಲ್ಲ.
ಸುಕನ್ಯಾ,
ಖಂಡಿತ ಇಲ್ಲ, ನಾನು ತುಂಬ ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ಫಿಫ್ಟಿ ಇಯರ್ಸಲ್ಲಿ ಆ್ಯಕ್ಚುಲಿ ಇಷ್ಟು ಎಂಜಾಯ್ಮೆಂಟ್ ಇಲ್ಲವೇ ಇಲ್ಲ ನನಗೆ. To be frank, it's not a ಇದು. ಆ್ಯಕ್ಚುಲಿ ಏನಂದರೆ ನಾವು ಬರೀ ಮನೇಲಿ ಅವ್ರು ಹೇಳ್ದಂಗೆ ಮನೆಯಲ್ಲಿ ವರ್ಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ಈಗ ನಾವು ಫ್ಯಾಮಿಲಿ ಜೊತೆ ಬಂದಾಗ ನಮಗೆ ಇಷ್ಟು ಫ್ರೀಯಾಗಿರೋಕ್ಕಾಗಲ್ಲ, ಟು ಬಿ ಫ್ರ್ಯಾಂಕ್. ಏನಂದರೆ ಅವ್ರ ಜೊತೆ ಸ್ವಲ್ಪ ಇದಿರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ ಅವ್ರಿಗೆ. ಬಟ್ ಫ್ರೆಂಡ್ಸ್ ಜೊತೆ ಬಂದಿರೋದ್ರಿಂದ ಕಂಪ್ಲೀಟಾಗಿ ನಾವು ಎಂಜಾಯ್ ಮಾಡಿದ್ವಿ. ಫುಡ್ ಆಗಲಿ, ಟ್ರಾವೆಲಿಂಗ್ ಆಗಲಿ, ಎಂಜಾಯ್ಮೆಂಟ್ ಆಗಲಿ, ತುಂಬ ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿತ್ತು. ತುಂಬ thanks.
Okay, ಮುಂದಿನ ದಿನಗಳಲ್ಲಿ ನಮಗೆ ಕೈ ಜೋಡಿಸ್ತೀರಾ ಅಂತ ಆಯಿತು.
ಖಂಡಿತ ಖಂಡಿತ, ಹಂಡ್ರೆಡ್ ಪರ್ಸೆಂಟ್
ಆಯ್ತು ಆಯ್ತು, ಜೋಡಿಸ್ತೀವಿ.
ಹಾಂ, ಎಲ್ಲ ರೀತಿಯೂ ಕೈ ಜೋಡಿಸ್ಬೇಕು. ಅಥವಾ ಏನಾದರೂ ಇದ್ದರೆ ನಿಮ್ಮ ತೊಂದರೆಗಳಿರ್ಬೋದು, ನಮ್ಮ ಹತ್ರ ಶೇರ್ ಮಾಡ್ಕೊಬೋದು.
ಖಂಡಿತ.
ಹ್ಞೂ, ಪ್ರಿಯಾ ಬನ್ನಿ, ಈ ಕಡೆ ಬನ್ನಿ,
ಹ್ಞೂ
ಹೇಳಿ ನಿಮ್ಮ ಅನಿಸಿಕೆ ಹೇಳಿ.
ಎಲ್ಲ ಖುಷಿ ಆಯ್ತು ತುಂಬ. ಇಬ್ಬರಿಗೂ ತುಂಬ thanks, ಯಾಕಂದ್ರೆ ನಮ್ಮನ್ನ ರೆಫರ್ ಮಾಡಿ ಇಷ್ಟು ದೂರ ಕರ್ಕೊಂಬಂದಿದ್ದಕ್ಕೆ. ನಾವು ತ್ರೀ ಡೇಸ್ ತುಂಬ ಹ್ಯಾಪಿಯಾಗಿದ್ವಿ.
ಅದು ನಮ್ಮ ಕರ್ತವ್ಯ ಕೂಡ, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ ಅಷ್ಟೇ, ನಾವು ದೊಡ್ಡದಾಗಿ ಏನು ಮಾಡಿಲ್ಲ.
ತುಂಬ ಹ್ಯಾಪಿ.
ಇನ್ಯಾರು ಹೇಳ್ತೀರಾ?
ಆ್ಯಕ್ಚುಲಿ ಇನ್ನೊಂದು ಇನ್ನೊಂದು ಒಂದು ನಿಮಿಷ. ಇನ್ನೊಂದು ಏನಂದರೆ, ನಾನು ಆ್ಯಕ್ಚುಲಿ ನಿಮಗೆ ಮೀಟಾಗಿ ನಾನು ಬರೀ ಒನ್ ಮಂತ್ ಟೂ ಮಂತ್ಸ್ ಅಷ್ಟೇ. ಅಷ್ಟರಲ್ಲಿ ನೀವು ನನ್ನ ಚೂಸ್ ಮಾಡಿದ್ದೀರ. ಆಮೇಲೆ ಅದು ನನಗೆ ತುಂಬ ಹೊಸ್ದು ಅನಿಸ್ತು. ಯಾಕೆಂದರೆ ತುಂಬ ಲಾಂಗ್ ಫ್ರೆಂಡ್ಸ್ ಇರೋರು ಕೂಡ ನಮ್ಗೆ ಅಷ್ಟು ಕ್ಲೋಸಾಗಿ ಯಾರೂ ಟ್ರೀಟ್ ಮಾಡಲ್ಲ.
ಹ್ಞೂ
ಅದರಲ್ಲಿ ಫಸ್ಟು ಭಾಗ್ಯ ಬಂದು ನಂಗೆ ಒಂದು ಟೂ ಮಂತ್ಸ್ ಕೂಡ ಇಲ್ಲ ಇನ್ನೂ ಅನಿಸುತ್ತೆ.
ಹ್ಞೂ
ಆಮೇಲೆ ನೀವು ಕೂಡ ಜೊತೇಲಿ ಒಂದಿನ ಬಂದು ನನ್ನ ಚೂಸ್ ಮಾಡಿ ಮಾತಾಡೋದು
ಅಲ್ಲ, ಒಳ್ಳೆತನ ಗುರುತಿಸೋಕ್ಕೆ ಲಾಂಗ್ ಟೈಮ್ ಏನು ಬೇಕಾಗಿಲ್ಲ.
ಬೇಕಾಗಲ್ಲ ಒಂದೇ.
ಕೆಟ್ಟತನ ನಮ್ಗೊಂದು ಸೆಕೆಂಡಲ್ಲಿ ಗೊತ್ತಾಗ್ಬಿಡುತ್ತೆ.
ಅಷ್ಟೇ, ಅಷ್ಟೇ.
ಒಳ್ಳೆತನಗಳು ಗುರುತಿಸ್ಬೇಕು. ಆಮೇಲೆ ದೇವರು ನಾವು ಮಾಡ್ತಾ ಇರೋ ಒಳ್ಳೆ ಕೆಲಸ ಇರೋದ್ರಿಂದ ನಮಗೆ ಒಳ್ಳೆಯವ್ರನ್ನ ಸಾಥ್ ಕೊಡ್ತಾರೆ. ದೇವರೇ ಕರ್ಕೊಂಬಂದು ಬಿಡ್ತಾರೆ ನಮ್ಮ ಹತ್ರ, ನಾವೇನು ಚೂಸ್ ಮಾಡೋಂಗಿಲ್ಲ. ಹಂಗಾಗಿ ನಿಮ್ಮನ್ನು ನೋಡಿದ ತಕ್ಷಣ ನಮಗೆ ಇಷ್ಟ ಆಯಿತು. ಸೊ ನೀವು ನಮಗೆ ಕೈ ಜೋಡಿಸ್ತೀರಾ ಎಲ್ಲ ಕೆಲಸಗಳಲ್ಲಂತೂ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇದ್ದರೂ ತಿಳಿಸ್ತೀನಿ, ಖಂಡಿತ ಬನ್ನಿ. ಇನ್ಮೇಲೆ ಮೂರು ತಿಂಗಳು ಆರು ತಿಂಗ್ಳಿಗೊಂದ್ಸರಿ ನಾವು ಇದೇ ಥರ ಆಧ್ಯಾತ್ಮಿಕತೆ ಪ್ರಚಾರಕ್ಕೆ ಬೇರೆ ಬೇರೆ ಜಾಗಗಳಿಗೆ ಹೋಗ್ಬೇಕನ್ನೋ ಪ್ಲಾನ್ ಇದೆ. ದಯವಿಟ್ಟು ನಿಮ್ಮ ಸಹಕಾರ ಇದ್ದರೆ ಇನ್ನು ಮುಂದಕ್ಕೆ ನಮ್ಮ ಅನ್ನಪೂರ್ಣೇಶ್ವರಿ ಮಾತಾ ಟ್ರಸ್ಟು ಚೆನ್ನಾಗಿ ಬೆಳೆಯುತ್ತೆ, ನೂರಾರು ಜನಕ್ಕೆ ಸಹಾಯ ಮಾಡೋ ಅಷ್ಟು ಶಕ್ತಿ ಭಗವಂತ ಕೊಡ್ತಾನೆ ಅಂತ ಹೇಳ್ತೀನಿ. ಓಕೆ, ಇದು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಆಯ್ತು, ಆಯ್ತು.